ಬೀದರ್ ಜಿಲ್ಲೆ ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದ ರೈತನ ಕಬ್ಬು ಬೆಳೆ ಸಂಪೂರ್ಣ ನಾಶವಾಗಿದೆ. ಕಟಾವಿಗೆ ಬಂದಿದ್ದ ಬಂಗಾರದಂತ ಕಬ್ಬು ಬೆಳೆ ಟ್ರಾನ್ಸ್ಫರ್ನಿಂದ ಬೆಂಕಿ ತಗುಲಿ ಸಂಪೂರ್ಣ ಸುಟ್ಟು ನಾಶವಾಗಿದೆ. ಕೂಡಲೇ ತಮ್ಮ ಜಮೀನಿನ ಪಕ್ಕದಲ್ಲಿರುವ ಟ್ರಾನ್ಸ್ಫಾರ್ಮರ್ನ ಸ್ಥಳಾಂತರಿಸಬೇಕೆಂದು ಮನವಿ ಮಾಡುತ್ತಿದ್ದಾರೆ ಅನ್ನದಾತ. ಜೆಸ್ಕಾಂ ಇಲಾಖೆ ಟ್ರಾನ್ಸ್ಫಾರ್ಮರ್ನಿಂದ ಬೆಂಕಿ ಕಿಡಿ ಹತ್ತಿ 2 ಎಕರೆ ಕಬ್ಬು ಬೆಳೆ ಸುಟ್ಟು ಸಂಪೂರ್ಣ ನಾಶವಾದ ಹಿನ್ನೆಲೆಯಲ್ಲಿ ಆತ್ಮಹತ್ಯೆಗೆ ಶರಣಾಗುತ್ತೇನೆ ಎಂದು ರೈತ ಹೇಳುತ್ತಿದ್ದಾನೆ. 2 ಎಕರೆ ಕಬ್ಬು ಸುಟ್ಟ ಪರಿಣಾಮ ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಎಂದು ರೈತ ರವಿ ನಾಗಪ್ಪ ಕಂಗಾಲಾಗಿದ್ದಾರೆ. ಕಳೆದ 3 ವರ್ಷಗಳಿಂದ ಕಬ್ಬು ಸುಟ್ಟು ಹೋಗುತ್ತಿದೆ. ಸರ್ಕಾರದಿಂದ ಯಾವುದೇ ಪರಿಹಾರ ಸಿಗುತ್ತಿಲ್ಲ. ನನಗೆ ಸಾವು ಒಂದು ದಾರಿ ಎಂದು ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಜಮೀನಿನ ಪಕ್ಕದಲ್ಲಿರುವ ಟ್ರಾನ್ಸ್ಫಾರ್ಮರ್ನಿಂದ ಕಬ್ಬು ಬೆಳೆಗೆ ಬೆಂಕಿ ತಗುಲಿ 2 ಎಕರೆ ಕಬ್ಬು ಬೆಳೆ ನಾಶವಾಗಿದೆ. ನನಗೆ ಸರ್ಕಾರದಿಂದ ಪರಿಹಾರ ಸಿಗದಿದ್ದರೆ ಆತ್ಮಹತ್ಯೆಗೆ ಶರಣಾಗುತ್ತೇನೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳೆದ 3 ವರ್ಷಗಳಿಂದ ಇದೇ ರೀತಿ ಸುಟ್ಟು ಬೆಳೆ ನಾಶವಾಗುತ್ತಿದ್ದರೂ ಯಾವೊಬ್ಬ ರಾಜಕಾರಣಿಯೂ ಇದುವರೆಗೂ ನಯಾ ಪೈಸೆ ನೀಡಿಲ್ಲ. ಈಗಾಗಲೇ ಕಬ್ಬು ಬೆಳೆ ಬೆಳೆಸುವುದಕ್ಕಾಗಿ 3 ವರ್ಷಗಳಿಂದ ಸಾಲ ಸೂಲ ಮಾಡಿದ್ದೇನೆ, ಪರಿಹಾರ ನೀಡಲೇಬೇಕೆಂದು ಆಗ್ರಹಪಡಿಸಿದ್ದಾನೆ. ಕಳೆದ 3 ವರ್ಷಗಳಿಂದ ಜೆಸ್ಕಾಂ ಇಲಾಖೆಯ ವಿದ್ಯುತ್ ಕಂಬ ಮತ್ತು ಟ್ರಾನ್ಸ್ಫಾರ್ಮರ್ನಿಂದ ಕಬ್ಬು ನಾಶವಾಗುತ್ತಿದೆ ಎಂದು ಜಮೀನಿನ ರೈತ ತಮ್ಮ ಆಕ್ರೋಶ ಈ ರೀತಿಯಾಗಿ ವ್ಯಕ್ತಪಡಿಸಿದ್ದಾರೆ. ಸಾಧುರಿ ಶಿವಕುಮಾರ್, ಬೀದರ್, Suvarna Times, ಇದು ನೇರ ನುಡಿ ಕನ್ನಡ ಧ್ವನಿ.
ಸಾಯ ಪರಿಸ್ಥಿತಿ ಬಂದುದು. ಇವ್ರು ಯಾರು ಪರಿಹಾರ ನಂಗೆ ಕೊಟ್ಟಿಲ್ಲ ಅಂತಂದ್ರೆ ನಾಳೆಗೆ ನಾ TC ಗಿಡ ಸಾಯ್ತೀನಿ. ನಾಳೆಗೆ ನಾಡ್ದು 2 ದಿನ ಟೈಮ್ ಕೊಡ್ತೀನಿ, ಯಾರೂ ಬಂದಿಲ್ಲ ಅಂದ್ರೆ ನಾಡ್ದಿಗೆ ನಾನು ಹೆಣ ನೋಡ್ಬೇಕಾಯ್ತದೆ ಯಾರು ಭೀ.
ನಿಮ್ಮ ಹೆಸರು ಏನಂದ್ರಿ ಸರ್?
ನನ್ನ ಹೆಸರು ರವಿ ರೀ.
ನಿನ್ನೆ ಎಷ್ಟಕ್ಕಾಗ್ಯದ್ರಿ ಇದು?
ನಿನ್ನೆ 2:30 2ಕ್ಕೆ ಆಗ್ಯದ್ರಿ. 2 ಪೂರಾ 2 ಎಕರೆ ಪೂರ ಆಗ್ಯದ್ರಿ.
ಪೂರಾ 2 ಎಕರೆ ಪೂರಾ ಆಗಿ ಹೋಗಿ ಸುಟ್ಟದ್ರಿ? ಎಷ್ಟು ವರ್ಷ ಹಿಡ್ದು ಆಲತ್ತ ಸರ್ ಹಿಂಗೆ ನಿಮ್ಮ ಜೆಸ್ಕಾಮ್ ಅಧಿಕಾರಿಗಳು ಯಾರು ಭೀ ನಿಮ್ಗೆ ರೆಸ್ಪಾನ್ಸ್ ಕೊಡಲ್ಲ ಹೋಗ್ಯಾರ ಏನು ಭೀ?
3 ವರ್ಷ ಹಿಡಿದು ಹಿಂಗೆ ಆಗ್ಲತ್ತ ನೋಡ್ರಿ. ಯಾರು ರೆಸ್ಪಾನ್ಸ್ ಕೊಡ್ರು, ಯಾರು ರಾಜಕಾರಣಿದವ್ರಿಲ್ಲ, ಶಾಸಕರಿಲ್ಲ, ಯಾರು ಯಾರಿಲ್ಲ.
ಹ್ಞೂ.
ಹಿಂಗಾಗಿ 3 ವರ್ಷ ಆಯ್ತು ನಮಗೆ ಯಾರೂ ಒಟ್ಟು ಹೆಲ್ಪ್ ಮಾಡಿಲ್ಲ.
ಹ್ಞೂ.
ಸಾಯಿಸಂಥ ಪರಿಸ್ಥಿತಿ ಬಂದು ನಮಗೆ ಎಲ್ಲರ ಮನೆ ಮಂದಿ ಸಾಯಬೇಕೇನೋ ಅನ್ನೋ ಪರಿಸ್ಥಿತಿ ಆಗ್ಯದ. ಈಗ ಎಲ್ಲರೂ ಸಾಯ್ತೇವೆ ನಾವು. ನಾರ ಪೂರ TC ಗಿಡ ಸಾಯ್ತೀನಿ ಫುಲ್ಲ.